Hello friends, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ಕಡಿಮೆ ಖರ್ಚಿನಲ್ಲಿ ಸುಲಭವಾಗಿ ನಾವು ಮನೆಯಲ್ಲೇ ಇರೋ ನಮ್ಮ ಚಿಕ್ಕ ಪುಟ್ಟ ಐಟಮ್ಸ್ಗಳನ್ನು ಉಪಯೋಗಿಸ್ಕೊಂಡು ಗ್ರ್ಯಾಂಡ್ ಆಗಿರೋ ಒಂದು ಲಟ್ಕನ್ಸ್ನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಸುಂದರವಾದ ಲಟ್ಕನ್ಸ್ ಹೇಗೆ ಮಾಡೋದು ಮತ್ತು ಏನೇನು ಐಟಮ್ಸ್ ಯೂಸ್ ಮಾಡ್ಕೋಬೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಬ್ಲೌಸ್ ಪೀಸ್ನ ಈ ರೀತಿ ಚಿಕ್ಕ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಹೀಗೆ ಇದು ಸಿಲ್ಕ್ ಬ್ಲೌಸ್ ಪೀಸ್ ಏನಿರತ್ತಲ್ಲ ಅದನ್ನು ತಗೊಂಡು ಕಟ್ ಮಾಡಿರೋ ಪೀಸು. ಮತ್ತು ಸ್ವಲ್ಪ ವೇಸ್ಟ್ ಬಟ್ಟೆ ತಗೊಂಡಿದ್ದೀನಿ ಮತ್ತು ಕುಂದನ್ನು ನೋಡಿ ಈ ರೀತಿ ಇದೆ, ಈ ಥರ ಮಿರರ್ ಬರುತ್ತದು. ಮತ್ತು ಸ್ಟೋನ್ ಚೈನು ಮತ್ತು ಬಾಲ್ ಚೈನು ಮತ್ತು ಕತ್ರಿ ತಗೊಂಡಿದ್ದೀನಿ ಮತ್ತು ಸೂಜಿ ದಾರ ಮತ್ತು ಈ ರೀತಿ ಫಾಯಿಲ್ ಶೀಟ್ ತಗೊಂಡಿದ್ದೀನಿ ಮತ್ತು ಗ್ಲೂ ತಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಈ ಫಾಯಿಲ್ ಶೀಟ್ನ ಹೀಗೆ ಒಂದು ಮುದ್ದೆ ಮಾಡಿಬಿಟ್ಟು ಒಂದು ಚಿಕ್ಕ ಬಾಲ್ ಥರ ಮಾಡ್ಕೋಬೇಕು. ಎಷ್ಟು ಟೈಟಾಗಿ ಸಾಧ್ಯನೋ ಅಷ್ಟು ಟೈಟಾಗಿ ಮಾಡ್ಕೋಬೇಕು. ಮತ್ತು ನೋಡಿ ಈ ರೀತಿ ಬ್ಲೌಸ್ ಪೀಸ್ ಏನು ಇರತ್ತಲ್ಲ ಅದರ ಒಳಗಡೆ ನಾವು ಅದನ್ನು ಹೀಗೆ ಸೂಜಿ ದಾರ ತಗೊಂಡು ಹೀಗೆ ನೋಡಿ ಸ್ವಲ್ಪ ಗ್ಯಾಪ್ ಬಿಟ್ಟು ನಾವೇನು ರನ್ನಿಂಗ್ ಸ್ಟಿಚ್ ಹಾಕ್ತೀವಲ್ಲ ಆ ರೀತಿ ಸರ್ಕಲ್ ಶೇಪಲ್ಲಿ ಸುತ್ತಲೂ ಸ್ಟಿಚ್ ಹಾಕ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ಸುತ್ತಲೂ ಆಗಿದೆ. ಇಷ್ಟು ದಾರ ಹೀಗೆ ಬಿಟ್ಕೋಬೇಕು, ಪೂರ್ತಿ ಕಟ್ ಮಾಡಬಾರ್ದು. ನೋಡಿ ಹೀಗೆ ಇದನ್ನ ಹೀಗೆ ಉಲ್ಟಾ ತಿರುಗಿಸ್ಕೋಬೇಕು. ಮತ್ತು ಮತ್ತೊಂದು ವೇಸ್ಟ್ ಪೀಸ್ ತೊಗೊಂಡಿದ್ವಲ್ಲ, ಅದರ ಒಳಗಡೆ ಈ ರೀತಿ ಫಾಯಿಲ್ ಶೀಟ್ನ ಬಾಲ್ ಇಟ್ಬಿಟ್ಟು ಹೀಗೆ ಆ ವೇಸ್ಟ್ ಪೀಸ್ನ ಅದ್ರ ಸುತ್ತಲೂ ಸುತ್ತಬೇಕು. ಕ್ಲೀನಾಗಿ ಫಾಯಿಲ್ ಶೀಟ್ ಎಲ್ಲೂ ಕಾಣದೇ ಇರೋ ರೀತಿ ಸುತ್ತಬಿಟ್ಟು ನೋಡಿ, ಈ ಪೀಸ್ ಏನಿರತ್ತೆ ಅದರ ಒಳಗಡೆ ಹೀಗೆ ಇಟ್ಬಿಟ್ಟು ಹೀಗೆ ನೀಟಾಗಿ ಫೋಲ್ಡ್ ಮಾಡಿ, ನಾವೇನು ಈ ದಾರ ಹಾಕಿರ್ತೀವಲ್ಲ ಆ ದಾರ ಪೂರ್ತಿ ನೋಡಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ದಾರನ ಎರಡೂ ಕಡೆಯಿಂದ ಹೀಗೆ ಎಳಿಬೇಕು. ಫುಲ್ ಟೈಟ್ ಆಗೋ ರೀತಿ ಎಳಿಬೇಕು. ನೋಡಿ, ಇದೆಲ್ಲ ಒಂದು ಸಲ ನೀಟಾಗಿ ಫೋಲ್ಡ್ ಮಾಡ್ಕೋತಾ ಮಾಡ್ಕೋತಾ ಎಳಿಬೇಕು. ನೆಕ್ಸ್ಟು ಇದೇ ದಾರದಿಂದ ನೋಡಿ ಟೈಟಾಗಿ ಒಂದು ನಾಟ್ ಹಾಕಿಬಿಟ್ಟು ನೋಡಿ, ಹೇಗಿದ್ರೂ ಎಂಡ್ not ಅಂತೂ ಹಾಕಿರ್ತೀವಲ್ಲ, ಹೀಗೆ ಒಂದು ಸೈಡಿಂದ ಎಳ್ಕೊಂಡು ನೋಡಿ ಹೀಗೆ ಟೈಟಾಗಿ ಸುತ್ತಿ ನಾಟ್ ಹಾಕಬೇಕು. ನೋಡಿ, ಇವಾಗ not hockey ready ಇದೆ. ಒಂದು ಸಲ ಕರೆಕ್ಟಾಗಿ ನೀಟಾಗಿ ಪ್ರೆಸ್ ಮಾಡಿಕೊಂಡು ಗ್ಲೂ ಏನಿರತ್ತಲ್ಲ ಅದರ ಸುತ್ತಲೂ ಹೀಗೆ ಫಸ್ಟು ಗ್ಲೂ ಹಾಕಬೇಕು. ಸುತ್ತಲೂ ಒಂದು ಸಲ ಗ್ಲೂ ಹಾಕ್ಕೊಂಬಿಡಿ.
ಗ್ಲೂ ಹಾಕ್ಕೊಂಡಾದಮೇಲೆ ಬಾಲ್ ಚೈನ್ ಏನಿರತ್ತೆ ಅದನ್ನು ಸ್ಟಿಕ್ ಮಾಡಬೇಕು. ಅಂದರೆ ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿಕೊಂಡು ಬಾಲ್ ಚೈನ ಮೊದಲೇ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಸುತ್ತಲೂ ಎಷ್ಟಾಗತ್ತೆ ನೋಡಿ ಆಮೇಲೆ ಕಟ್ ಮಾಡಿದರೂ ಆಗತ್ತೆ. ಇವಾಗ ನೀಟಾಗಿ ಒಂದು ಸಲ ಸ್ಟಿಕ್ ಆದಮೇಲೆ ಮತ್ತು ಅದರ ಕೆಳಗಡೆ ಮತ್ತೊಂದು ರೌಂಡು ಗಮ್ ಹಾಕಬೇಕು. ನಂತರ ನಾನಿಲ್ಲಿ ಸ್ಟೋನ್ ಚೈನ್ ಏನಿರತ್ತೆ ಅದನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಮತ್ತೆ ಒಂದು ರೌಂಡು ಗಮ್ ಹಾಕಿ ಮತ್ತು ಬಾಲ್ ಚೈನ್ನ ಸ್ಟಿಕ್ ಮಾಡ್ತಾ ಇದ್ದೀನಿ. ಇವಾಗ ಮತ್ತೆ ಗಮ್ ಹಾಕ್ತಾಯಿದ್ದೀನಿ. ಗಮ್ ಹಾಕಿಬಿಟ್ಟು ಕುಂದನ್ನ ಸ್ಟಿಕ್ ಮಾಡ್ತಾಯಿದ್ದೀನಿ. ಸುತ್ತಲೂ ಕುಂದನ್ ಒಂದು ಲೈನ್ ಬರಬೇಕು. ನೋಡಿ, ಈ ರೀತಿ ಕುಂದನ್ ಸ್ಟಿಕ್ ಮಾಡಿ ಆದಮೇಲೆ ಮತ್ತೆ ಇನ್ನೊಂದು ರೌಂಡು ಗ್ಲೂ ಹಾಕಬೇಕು. ಮತ್ತು ಬಾಲ್ ಚೈನ್ನ ಸ್ಟಿಕ್ ಮಾಡ್ತಾಯಿದ್ದೀನಿ.
ನೋಡಿ, ನೆಕ್ಸ್ಟು ಮತ್ತೊಂದು ರೌಂಡು ಗ್ಲೂ ಹಾಕ್ತಾಯಿದ್ದೀನಿ. ನಂತರ ನೋಡಿ, ಹೀಗೆ ಹಿಡ್ಕೋಬೇಕು, ಆವಾಗ ಸ್ಟಿಕ್ ಮಾಡೋದಕ್ಕೆ ಈಸಿ ಆಗತ್ತೆ. ಗ್ಲೂ ಹಾಕದಲ್ಲಿ ಚಿಕ್ಕ ಚಿಕ್ಕ ಮಿರರ್ ಏನು ತೋರಿಸಿದ್ನಲ್ಲ, ಪ್ಲಾಸ್ಟಿಕ್ ಮಿರರು, ಅದನ್ನು ಸ್ಟಿಕ್ ಮಾಡಬೇಕು. ನೋಡಿ, ಇದ್ರ ಸುತ್ತಲೂ ಮಿರರ್ ಹಾಕಿ ಸ್ಟಿಕ್ ಮಾಡಿ ಆಗಿದೆ. ಇದನ್ನು ಇವಾಗ ಸ್ವಲ್ಪ ಹೊತ್ತು ಡ್ರೈ ಆಗೋಕ್ಕೆ ಬಿಡಬೇಕು ಫ್ರೆಂಡ್ಸ್. ನೋಡಿ, ಇದನ್ನು ನಾನು ಮೇಲ್ಗಡೆ ಥ್ರೆಡ್ ಏನಿರುತ್ತೆ ಮತ್ತು ಬಟ್ಟೆನೆಲ್ಲ ಹೀಗೆ ಕಟ್ ಮಾಡ್ತಾಯಿದ್ದೀನಿ. ನೀಟಾಗಿ ಒಂದು ರೌಂಡು ಕಟ್ ಮಾಡ್ಕೋಬೇಕು. ಇದಕ್ಕೂ ಸಹ ಗ್ಲೂ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಫುಲ್ ಗ್ಲೂ ಹಾಕಬೇಕು. ಗ್ಲೂ ಹಾಕಿ ಆದಮೇಲೆ ನಾನು ಮತ್ತೆ ದಾರಕ್ಕೆ ಸೂಜಿನ ಹಾಕ್ಕೋತಾ ಇದ್ದೀನಿ. ನಂತರ ನೋಡಿ, ಈ ಥರ ಕ್ಯಾಪ್ ಏನಿರತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದು ಗ್ಲೂ ಹಾಕಿರೋದು ಕ್ಯಾಪ್ಗೆ ನೀಟಾಗಿ ಸ್ಟಿಕ್ ಆಗತ್ತೆ. ಹೀಗೆ ನೀಟಾಗಿ ಪ್ರೆಸ್ ಮಾಡಬೇಕು. ಆವಾಗ ಒಂದು 10 ನಿಮಿಷ ಹೀಗೆ ಹಿಡ್ಕೊಂಬಿಟ್ರು ಆಗತ್ತೆ, ಇಲ್ಲ ಹಾಗೆ ಪ್ರೆಸ್ ಮಾಡಿ ಇಡಬೇಕು. ಗಮ್ಮು ನೀಟಾಗಿ ಫಿಕ್ಸ್ ಆಗೋವರೆಗೆ. ನೋಡಿ, ಇವಾಗ ಗಮ್ ನೀಟಾಗಿ ಫಿಕ್ಸ್ ಆಗಿದೆ.
ನೋಡಿ, ಇವಾಗ ಸುತ್ತಲೂ ಏನು ನಾವು ಎಲ್ಲ ಆವಾಗೆಲ್ಲ ಕುಂದನ್ನು ಇದೆಲ್ಲ ಅಂಟಿಸಿದ್ವಲ್ಲ, ಅದು ಸಹ ನೀಟಾಗಿ ಫಿಕ್ಸ್ ಆಗಿದೆ. ನೆಕ್ಸ್ಟು ನಾನು ಈ ಥರ ಒಂದು ಪ್ಲಾಸ್ಟಿಕ್ ರಿಂಗನ್ನು ತಗೊಂಡಿದ್ದೀನಿ. ಅದನ್ನು ಹೀಗೆ ಈ ದಾರಕ್ಕೆ ನೀಟಾಗಿ ಗಂಟು ಹಾಕ್ತಾಯಿದ್ದೀನಿ. ಈ ಪ್ಲಾಸ್ಟಿಕ್ ರಿಂಗ್ಗೆ ದಾರನ ಟೈಟಾಗಿ ಒಂದು 5-10 ಸಾರಿ ನಾಟ್ ಹಾಕಬೇಕು, ಆವಾಗ ಬಿಚ್ಚೋಗಲ್ಲ. ಮತ್ತು ಅಂದರೆ ಈ ಪ್ಲಾಸ್ಟಿಕ್ ರಿಂಗ್ ಏನಿರತ್ತೆ ಅದಕ್ಕೆ ನಾವು ಬ್ಲೌಸ್ಗೆ ಹಾಕಿರೋ ಡೋರಿನ ಹಾಕ್ಕೋಬೋದು ಫ್ರೆಂಡ್ಸ್. ನೋಡಿ, ಇವಾಗ ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸುವಂಥ ಲಟ್ಕನ್ಸ್ ರೆಡಿಯಾಗಿದೆ ಅಲ್ವಾ?
ನೋಡಿ ಫ್ರೆಂಡ್ಸ್, ಇವಾಗ ಲಟ್ಕನ್ಸ್ ರೆಡಿಯಾಗಿದೆ.
ನೋಡಿ, ಫಳ ಫಳ ಅಂತ ಹೊಳಿತಾ ಇದೆ.
ಡೋರಿ ಮಾಡ್ತೀವಲ್ಲ, ಆ ಡೋರಿನ ಇದಕ್ಕೆ ಹಾಕಿದರೆ ಆಯಿತು.
ನೋಡಿ, ಅದೇ ರೀತಿ ನಾನು ಮತ್ತೊಂದು ಲಟ್ಕನ್ನು ರೆಡಿ ಮಾಡಿದ್ದೀನಿ.
ಇದೇ ರೀತಿಯಾಗಿ ನಾನು ಮತ್ತೊಂದು ಲಟ್ಕನ್ನ ರೆಡಿ ಮಾಡಿದ್ದೀನಿ.
ಎರಡಾಯಿತು ಬ್ಲೌಸ್ಗೆ.
ನೋಡಿ,
ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು ಹಾಕಿದರೆ.
ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸುತ್ತಾ ಇದೆ ಅಲ್ವಾ?
ಹೊರಗಡೆಯಿಂದ ತರೋ ಬದಲು ನಾವು ಮನೆಯಲ್ಲೇ ನಮ್ಮ ಹತ್ತಿರನೇ ಇರುವ ಕೆಲವೊಂದು ವಸ್ತುಗಳನ್ನು ಉಪಯೋಗಿಸ್ಕೊಂಡು ಸುಂದರವಾಗಿ ಕಡಿಮೆ ಖರ್ಚಿನಲ್ಲೇ ಸಹ ಗ್ರ್ಯಾಂಡಾಗಿ ಕಾಣಿಸುವಂಥ ಲಟ್ಕನ್ಸ್ನ ರೆಡಿ ಮಾಡ್ಕೋಬೋದು.
ನಾವೇ ಮನೆಯಲ್ಲೇ ಇಷ್ಟೊಂದು ಗ್ರ್ಯಾಂಡ್ ಆದ ಲಟ್ಕನ್ಸ್ನ ಮಾಡ್ಬೋದು. ಶಾಪಲ್ಲಿ ಹೋಗಿ ತೊಗೊಳಕ್ಕೆ ಹೋದರೆ ಈ ಥರ ಲಟ್ಕನ್ಸ್ಗೆ ಆಲ್ಮೋಸ್ಟು ಸೆಟ್ಗೆ 150ಯಿಂದ 200 ರುಪೀಸ್ವರೆಗೆ ಇರುತ್ತೆ.
ಟೈಮು ತುಂಬ ಬೇಕಾಗಲ್ಲ ಫ್ರೆಂಡ್ಸ್. ನೋಡಿದ್ರಲ್ವಾ?
ಮನೆಯಲ್ಲೇ ನೋಡಿ ಹೀಗೆ ಮಾಡ್ಕೋಬೋದು.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ.
ಇದೇ ರೀತಿ ನೀವು ವಿಡಿಯೋನ ನೋಡಿ ಲಟ್ಕನ್ಸ್ನ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ.
ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇದರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋನ ಮಾಡೋದಕ್ಕೆ ಸಹಾಯ ಆಗುತ್ತೆ. ಮತ್ತು
ಹಾಗೂ
ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ.
ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಈ ರೀತಿಯಾದ ಲಟ್ಕನ್ಸ್ ಮಾಡ್ಬೋದು ಅನ್ನೋದನ್ನು ವಿಡಿಯೋದ ಲಿಂಕ್ ಶೇರ್ ಮಾಡಿ, ಅವರಿಗೂ ಸಹ ಈ ವಿಡಿಯೋ ನೋಡಿ ಮಾಡೋದಕ್ಕೆ ಸಹಾಯ ಆಗತ್ತೆ.
ಇದರಿಂದ ಅವರಿಗೂ ಸಹ ಸುಂದರವಾದ ಲಟ್ಕನ್ಸ್ ಹೇಗೆ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye.
ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ friends.
Thank you for watching friends.
Until then, take care, bye bye, thank you for.